ನನಗೆ ಮನಸ್ಸೇ ಇಲ್ಲ. ನಾನು ಯೋಚನೆ ಮಾಡಿದೆ, ಇನ್ನೂ ನಾನು ಕಂಟಿನ್ಯೂ ಮಾಡೋದು ಚೆನ್ನಾಗಿರಲ್ಲ, ನಾನು ಡೈರೆಕ್ಟ್ರ್ ಅಲ್ವಾ, ನಮಗೂ ಒಂಚೂರು ಒಂಚೂರು ಏನಾದರೂ ಅಹಂ ಇರಬೇಡವಾ, ಅವ್ರಿಗೆಲ್ಲ ಅಷ್ಟೊಂದು ಇರುತ್ತೆ, ನಮಗೇನೋ ಒಂಚೂರು ಬೇಡವೇನ್ರಿ ಡೈರೆಕ್ಟ್ರಿಗೆ. ಒಂದೇ ಒಂದನ್ನು ಹೇಳ್ತೀನಿ, ಈ ಕೀರ್ತಿ ಯಶಸ್ಸು ಎಲ್ಲ ನಿನ್ನಿಂದನೇ ಬಂದಿರೋದು, ಅದನ್ನು ನಾನು ಯಾವತ್ತೂ ಮರೆಯಲ್ಲ, ನಾನು ಯಾವಾಗಲೂ ನಾನು ಚಿರಋಣಿಯಾಗಿ ಇರ್ತೀನಿ. ನೀನು ಯಾರನ್ನು ಬೇಕಾದ್ರೆ ಇಟ್ಕೊಂಡಿದ್ದಾನೆ, ಆ ಚಿತ್ರದ ಡೈರೆಕ್ಷನ್ ಯಾರನ್ನು ಬೇಕಾದ್ರೆ ಇಟ್ಕೊಂಡು ಕಂಟಿನ್ಯೂ ಮಾಡ್ಬೋದು, ಇತಿ ನಿನ್ನ ಭಾರ್ಗವ ಅಂತ ಸೈನ್ ಮಾಡಿಬಿಟ್ಟು
ನೂರೊಂದು ನೂರೊಂದು ನೆನಪು.
ನೆಕ್ಸ್ಟ್ ಡೇ ನಾಲ್ಕನೇ ದಿವಸ ಆದಮೇಲೆ ಒಂದು ಶೂಟಿಂಗ್ ಬಂತು. ಯವನಿಕಾದಲ್ಲಿ ಶೂಟಿಂಗು, ಅಲ್ಲಿ ಡೈಲಾಗ್ ಎಲ್ಲ ಇತ್ತು. ಸೊ ಅದು ಡೈರೆಕ್ಟ್ರೇ ಹ್ಯಾಂಡಲ್ ಮಾಡಬೇಕು. ಸೊ ಆ ಥರ ಆಯಿತು. ನನಗೆ ಮನಸ್ಸೇ ಇಲ್ಲ. ನಾನು ಯೋಚನೆ ಮಾಡಿದೆ, ಇನ್ನೂ ನಾನು ಕಂಟಿನ್ಯೂ ಮಾಡೋದು ಚೆನ್ನಾಗಿರಲ್ಲ, ಆ್ಯಸ್ ಎ ಡೈರೆಕ್ಟ್ರು ಕಂಟಿನ್ಯೂ ಮಾಡೋದು ಚೆನ್ನಾಗಿರಲ್ಲ. ಯಾಕೆಂದರೆ ಗಂಡ ಹೆಂಡತಿ ಇದ್ದಂಗೆ ಡೈರೆಕ್ಟ್ರನು ಒಬ್ಬ ಪ್ರೊಡ್ಯೂಸರ್, ಡೈರೆಕ್ಟ್ರು, ಆ್ಯಕ್ಟರು, ಅದು ಮೈನ್ ಆ್ಯಕ್ಟರ್ ಅವನು. ಹೀರೋ ಜೊತೆ ಮಾತಾಡದೇ ಇದ್ದರೆ ಮುಂದೆ ಪಿಕ್ಚರ್ ನಡಿಬೇಕು, ಕತೆ ನಡಿಬೇಕು. ಸೊ ನಾವುಗಳು ಹೇಳ್ಕೊತೀವಿ, ಏನೇ ಅಸಿಸ್ಟೆಂಟ್ ಡೈರೆಕ್ಟರ್ ಹೇಳಿದ್ರು ಕೂಡ ಆ ಡೈರೆಕ್ಟ್ರಿಗೆ ಏನು ಬೇಕೋ ಅದನ್ನು ಅವನೇ ಹೇಳಬೇಕು. ಸೊ ಆ ಥರದಲ್ಲಿ ನೋಡಿದೆ, ನಾನು ಯೋಚನೆ ಮಾಡಿದೆ ಮನಸ್ಸಲ್ಲಿ, ಈ ಥರ ನಾವಿಬ್ಬರು ಭಿನ್ನಾಭಿಪ್ರಾಯದಲ್ಲಿ ಇರೋದ್ರಿಂದ ನಾವು ಶೂಟಿಂಗ್ ಮಾಡೋದು ಅಷ್ಟು ಚೆನ್ನಾಗಿರಲ್ಲ, ನಾನು ನಿರ್ದೇಶಕನಾಗಿ ಕಂಟಿನ್ಯೂ ಮಾಡೋದು ಚೆನ್ನಾಗಿರಲ್ಲ ಅಂತ ಯೋಚನೆ ಮಾಡಿದ್ದೇನೆ. ಒಂದು ದೀರ್ಘವಾದ ಸುದೀರ್ಘವಾದ ಒಂದು ಪತ್ರವನ್ನು ಬರೆದ ನಾಯಕನಿಗೆ. ಇಂಡಸ್ಟ್ರೀಲಿ ಯಾರೂ ಮಾಡೋದಿಲ್ಲ, ನಾನು ಧೈರ್ಯವಾಗಿ ಪತ್ರ ಬರೆದೆ. ಯಾಕೆಂದರೆ ನನಗೆ ಅವನಿಗೆ ಅಷ್ಟು ವಿಶ್ವಾಸ ಇದೆ, ಅಷ್ಟು ಪ್ರೀತಿ ಇದೆ, ಅಷ್ಟು ಗೌರವ ಇದೆ. ಎಂಜಿಲ್ ಕಾಫಿ ಕುಡಿಯೋರು ಇಬ್ಬರೂ ನಾವಿಬ್ಬರು. ಕಾಫಿ ಚೆನ್ನಾಗಿಲ್ಲ ಅಂತ ಅವನು ಹೇಳಿದ್ರೆ, ಎಲ್ಲೆಲ್ಲ ಚೆನ್ನಾಗಿತ್ತು ಕಣೋ, ನಾನು ಕುಡಿದೆ ಅಂತ ನಾನು ಹೇಳಿದ್ದೀನಿ. ಇಲ್ಲ ಕಣೋ, ಕುಡ್ ಚೆನ್ನಾಗಿಲ್ಲ ನೋಡು, ಕುಡ್ದು ನೋಡು ನೀನು ಅಂತೆ, ಕುಡ್ದು ನೋಡು ಅಂತ ಅವನು ಅವನು ಕುಡಿತಿದ್ದ ಕಾಫಿ ನನಗೆ ಕೊಟ್ಟಿದ್ದಾನೆ, ನಾನು ಕುಡ್ದಿದ್ದೀನಿ. ಓ ಸಾರಿ ಚೆನ್ನಾಗಿಲ್ಲ ಕಣೋ, ಬೇರೆ ಕಾಫಿ ಮಾಡಿಸ್ಕೊಡ್ತೀನಿ ಅಂತ. ಆವಾಗ ನನ್ನ ನನ್ನ ಪಿಕ್ಚರೇ ಆದ್ದರಿಂದ ನಾವು ಒಂದು ಮೆಸ್ ರನ್ ಮಾಡ್ತಿದ್ದೆ, ಅಡುಗೆ ಗಿಡೆಯವರೆಲ್ಲ ಇದ್ದರು. ಸೊ ಬೇರೆ ಏನೋ ಕಾಫಿ ತರಿಸಿ ಆಮೇಲೆ ಬಂದು ನೋಡು, ಹೊಸ ಬೇರೆ ಕಾಫಿ ಬಂದಿದೆ ಕುಡಿಯೋ ಅಂತಂದರೆ, ಇಲ್ಲ ಇಲ್ಲ ನೀ ಕುಡಿದು ನೋಡು, ಚೆನ್ನಾಗಿದ್ದರೆ ನಾನು ಕುಡಿತೀನಿ ಅಂತ. ಸರ್ ನಾನು ಕುಡಿದು ನಿಜವಾಗ್ಲೂ ಚೆನ್ನಾಗಿದೆ ಕಣೋ ಅಂದರೆ, ನಾನು ಕುಡಿದಿದ್ದು ಕೊಟ್ಟು ಕಾಫಿನ ಅವ್ನು ಕುಡಿತಿದ್ದು. ಈ ಥರ ಇವೆಲ್ಲ ಯಾವಾಗ ಬೇರೆ ಬೇರೆ ಒಂಥರ ಭಿನ್ನಾಭಿಪ್ರಾಯ ಬಂದಾಗ ಇವುಗಳೆಲ್ಲ ತಲೆಯಲ್ಲಿ ಸುತ್ತಿತ್ತು ನನಗೆ. ಸರಿ ಕೂತ್ಕೊಂಡಿದ್ದು, ನಾನು ಪೇಜ್ ತೊಗೊಂಡಿದ್ದೇನೆ, ಒಬ್ಬ ಒಂದು ಲೆಟ್ರ್ ಬರೆದ್ಬಿಟ್ಟೆ. ಲೆಟ್ರ್ ಬರೆದು ಭಾಳ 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 ಅಚ್ಚುಕಟ್ಟಾಗಿತ್ತು. ಭಾಳ ದಿವಸ ಇನ್ನೂ ಇದೆ, ಎಲ್ಲೋ ಎಲ್ಲೋ ಇದೆ. ಹೀಗೆ ನಾನು ನೀನು ಒಬ್ಬ ಡೈರೆಕ್ಟ್ರು ಒಬ್ಬ ಆರ್ಟಿಸ್ಟು ಗಂಡ ಹೆಂಡತಿ ಇದ್ದಂಗೆ, ಏನಿದ್ದರೂ ಕೂಡ ರಾತ್ರಿ ಅವರು ಮಲ ಮಲಗೋ ಟೈಮಲ್ಲಿ ಒಂದಾಗ್ಬಿಡ್ತಾರೆ. ಆ ಥರ ಏನೇ ಆದರೂ ಕೂಡ ಇವತ್ತೊಂದು ದಿವಸ ನಡೆದ ಘಟನೆಗೆ ಕೋರ್ಸ್ ನಾನು ನೀನು ಹೇಳಿದ್ದೆ ಮೊದಲು ಅಲ್ಲಿ ಬೇಡ ಅಂತ, ಆದರೆ ನಾನು ಚಿತ್ರದ ದೃಷ್ಟಿಯಿಂದ ಕಥೆಯ ದೃಷ್ಟಿಯಿಂದ ಅಲ್ಲೇ ಮಾಡಬೇಕು ಅಂತ ನಾನು ಹೇಳಿದೆ. ಅಂದರೆ ಇಲ್ಲಿವರೆಗೂ ನೀನು ನೋಡಿದ್ರೆ ಗೊತ್ತಾಗುತ್ತೆ ಯಾವುದು ಹೆಂಗಿದೆ ಅಂತ. ಬಟ್ ನಿನ್ನ ಮಾತು ಕೇಳಲೇಬೇಕಾಯಿತು, ನಾವು ಕೇಳಿದ್ವು, ಅದೆಲ್ಲ ಮಾಡಿದ್ವು. ಬಟ್ ಇಷ್ಟು ದಿವಸ ನಾವು ನೀನು ಮಾತಾಡಲಿಲ್ಲ, ನಾನು ಮಾ ನಾವಿಬ್ಬರು ಮಾತಾಡಲಿಲ್ಲ. ಆಮೇಲೆ ಇನ್ಮೇಲೆ ಏನಿದ್ದರೂ ಕೂಡ ಮಾ ಇನ್ನು ನಾವೇ ಇಬ್ಬರು ಮಾಡಬೇಕಾಗಿರೋದ್ರಿಂದ, ನಾವಿಬ್ಬರು ಮಾತಾಡದೇ ಇರೋದ್ರಿಂದ ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ನಾನು ಮುಂದೆ ಇನ್ನು ಡೈರೆಕ್ಟ್ರಾಗಿ ಕೆಲಸ ಮಾಡೋಕ್ಕೆ ಇಷ್ಟಪಡಲ್ಲ. ನೀನು ಯಾರನ್ನ ಬೇಕಾದ್ರೂ ಇಟ್ಕೋಬೋದು, ನನಗೇನು ಅಬ್ಜೆಕ್ಷ ಅಬ್ಜೆಕ್ಷನ್ ಇಲ್ಲ. ಒಂದೇ ಒಂದನ್ನು ಹೇಳ್ತೀನಿ, ಈ ಕೀರ್ತಿ ಯಶಸ್ಸು ಎಲ್ಲ ನಿನ್ನಿಂದನೇ ಬಂದಿರೋದು, ಅದನ್ನು ನಾನು ಯಾವತ್ತೂ ಮರೆಯಲ್ಲ. ನಾನು ಯಾವಾಗಲೂ ನಾನು ಚಿರಋಣಿಯಾಗಿ ಇರ್ತೀನಿ. ನೀನು ಯಾರನ್ನ ಬೇಕಾದ್ರೂ ಇಟ್ಕೊಂಡಿದ್ದಾನೆ, ಚಿತ್ರದ ಡೈರೆಕ್ಷನ್ ಯಾರನ್ನ ಬೇಕಾದ್ರೂ ಇಟ್ಕೊಂಡು ಕಂಟಿನ್ಯೂ ಮಾಡ್ಬೋದು. ಇತಿ ನಿನ್ನ ಭಾರ್ಗವ ಅಂತ ಸೈನ್ ಮಾಡಿಬಿಟ್ಟು ಲೆಟ್ರ್ ಬರೆದು ಇಟ್ಕೊಂಡಿದ್ದೆ. ಬಂದರು ವಿಷ್ಣು ಅವರು ಬಂದರು. ನಾನು ಎಲ್ಲಿ ಕೂತಿದ್ದೆ ಅಂತ ಹೇಳಿದ್ರೆ ಯವನಿಕಾದಲ್ಲಿ ಮೇಲ್ಗಡೆ ಸೀಟಲ್ಲಿ ಎಲ್ಲ ಖಾಲಿ, ಯಾರೂ ಇಲ್ಲ, ಜನ ಜನವೇ ಇರಲಿಲ್ಲ, ಖಾಲಿ ಇರಬೇಕಾಗಿತ್ತು ಆಡಿಟೋರಿಯಮು. ಮೇಲ್ಗಡೆ ನಾನು ಕೂತ್ಕೊಂಡಿದ್ದೆ. ಇವರು ಅಲ್ಲಿ ಬಂದರು, ಅಲ್ಲಿ ಬಂದರು ಬಂದು ನಾನು ನೋಡ್ತಾ ಇದ್ದೆ, ಮೇಲ್ಗಡೆಯಿಂದ ನೋಡ್ತಾ ಇದ್ದೇನೆ. ಅವರು ಬಂದರು. ಅಫ್ಕೋರ್ಸ್ ಆರ್ಟಿಸ್ಟ್ ಒಬ್ಬ ನಾಯಕ ಬಂತು ಅಂದರೆ ಎಲ್ಲರೂ ಸುತ್ಕೊಳ್ಳೋದು, ಮಾತಾಡೋದು, ಹೋಗಿರ್ತಕ್ಕಂಥ ಅವೆಲ್ಲ ಅವೆಲ್ಲ ಎಲ್ರಿಗೂ ನಡೀತಾನೆ ಇರುತ್ತೆ. ಅದೆಲ್ಲ ಜನಗಳೆಲ್ಲ ಮುತ್ಕೊಂಡ್ರು, ನಮ್ಮ ಅಸೋಸಿಯೇಟ್ಸ್ ಎಲ್ಲ ಆಯಿತು. ಎಲ್ಲ ಆದಮೇಲೆ ಆಯಿತು, ಏನು ದೃಶ್ಯ ಇದು ಅಂತಂದರು ಅಂತ ಸರಿ ದೃಶ್ಯ ಹೇಳಿದ್ರು ಅವರು. ಸರಿ, ಎಲ್ಲಿ ಡೈರೆಕ್ಟ್ರು ಅಂತ ಕೇಳಿದ್ರು. ಡೈರೆಕ್ಟ್ರು ಅಂತ ಡೈರೆಕ್ಟ್ರು ಅಂತ ಕೇಳಿದ್ರು. ಬಂದಿಲ್ವಾ ಅಂತ ಕೇಳಿದ್ರು. ಬಂದ್ಯಾರ ಸರ್ ಅಂದೆ. ಎಲ್ಲಿ ಅನ್ನೋ ನಮ್ಮ ಅಸೋಸಿಯೇಟ್ ತೋರಿಸಿದ್ರು. ಸರ್ ಅಲ್ಲಿ ಕೊನೆ ಸೀಟಲ್ಲಿ ಕೂತಿಯಾರ ಮೇಲ್ಗಡೆ ಅಂದರು. ಅವ್ರು ನೋಡಿದ್ರು, ನಂಗೆ ಚೆನ್ನಾಗಿ ಜ್ಞಾಪಕ ಇದೆ. ಅವ್ರು ಮೇಲೆ ನೋಡಿದ್ರು. ನೋಡಿದ್ರೆ ನಾನು ಈ ಮೇಲ್ಗಡೆ ಕೂತಿದ್ದೀನಿ. ನಾನು ನೋಡ್ತಾನೆ ಇದ್ದೀನಿ ಅವ್ರನ್ನ, ನೋಡ್ತಾನೆ ಇದ್ದೇನೆ. ನೋಡಿ ಆ ಕಡೆ ಈ ಕಡೆ ಇಲ್ಲಲ್ಲ, ನನ್ನ ಗಮನ ಎಲ್ಲ ನಮ್ಮ ನಾಯಕನ ಮೇಲೆ ಇತ್ತು. ಅವ್ನು ನೋಡ್ದ, ನಾನು ನೋಡ್ದೆ, ನಾನು ನಾನು ನೋಡಿದೆ. ಹೀಗೆ ಒಂದು ಸ್ವಲ್ಪ ನೋಟುಗಳು ನೋಟುಗಳು ಬದಲಾವಣೆ ಆಯಿತು. ಆಯ್ತು, ಆದಮೇಲೆ ಬ ಶೂಟಿಂಗ್ ಮಾಡಿ ಮಾಡಿ ಅಂತ ನಮ್ಮ ಅಸೋಸಿಯೇಟ್ ಹೇಳಿದ್ರು. ಇಲ್ಲ ಸರ್ ತಡೀರಿ, ಇದು ಲೆಟ್ರ್ ಕೊಟ್ಟಿದ್ದಾರೆ ಅಂತ ಆ ಮೊದಲೇ ಕರೆದು ನನ್ನ ಅಸೋಸಿಯೇಟ್ ಕೈಲಿ ಪಣಿ ರಾಮಚಂದ್ರ ಯಾರೋ ಇದ್ದರು, ಯಾರೋ ಅವ್ರಿಗೆ ಲೆಟ್ರ್ ಕೊಟ್ಟೆ. ಶ್ರೀ ಲೆಟ್ರ್ ಕೊಟ್ಟಿದ್ದಾರೆ ಸರ್ ನೋಡಿ ಅಂತ. ಲೆಟ್ರಲ್ಲಿ ಇವೆಲ್ಲ ನೀ ಏನು ಹೇಳಿದ್ದೆ ಇದೆಲ್ಲ ಬರೆದಿದ್ದೆ. ಅವನು ನೋಡ್ದ, ಅವನಿಗೆ ಅವನು ಬಹುಶಃ ಬಹುಶಃ ಪರಿಣಾಮ ಉಂಟಾಗಿರಬೇಕು. ಸರಿ ನೋಡ್ದೆ ನೋಡಿದೆ ಮಾಡಿಸ್ಬಿಟ್ಟಿದ್ದಾನೆ. ನಮ್ಮ ಅಸೋಸಿಯೇಟ್ ಕೈಲಿ ಕೊಟ್ಬಿಟ್ಟೆ ಕೊಟ್ಬಿಟ್ಟಿದ್ದಾನೆ. ನಾನು ನೋಡ್ದೆ, ನಾನು ನೋಡಿದ್ದಾನೆ. ಹಿಂಗೆ ಹಿಂಗೆ ಕರೆದ್ರು, ನಾನು ಅದು ನೋಡಿದೆ ನೋಡಿದೆ ನೋಡದೆ ಇದ್ದವ್ ನನಗೆ ಅದನ್ನೇ ನೋಡ್ತಾ ಇದ್ದೆ. ಹಾಗೆ ಪುನಃ ಅವರು ಇದ್ದವರು ಪುನಃ ಇನ್ನೊಂದು ಸತಿ ಹಿಂಗಂದ ಎರಡು ಮೂರು ಸತಿ ಕರೆದ್ರು. ನಾನು ಡೈರೆಕ್ಟ್ರ್ ಅಲ್ವಾ, ನಮಗೂ ಒಂಚೂರು ಒಂಚೂರು ಏನಾದರೂ ಅಹಂ ಇರಬೇಡವಾ, ಅವ್ರಿಗೆಲ್ಲ ಅಷ್ಟೊಂದು ಇರುತ್ತೆ, ನಮಗೇನೋ ಒಂಚೂರು ಬೇಡವೇನ್ರಿ ಡೈರೆಕ್ಟ್ರಿಗೆ ಅಂತ ಅಂದ್ಕೊಂಡಿದ್ದೇನೆ. ನಾನಿದ್ದವನು ನನ್ನ ಕರಿತಿದ್ಯಾ ಅಂತ ಹಿಂಗಂದೆ, ಏನೇ ಬಿಟ್ರು ನನ್ನ ಕ ನನ್ನ ಹೀಗಂದೆ ಬಾರು ಅಂತ. ಅಷ್ಟಂದಮೇಲೂ ಕೂಡ ಹೋಗದೆ ಇದ್ದರೆ ಚೆನ್ನಾಗಿರಲ್ಲ, ಮರ್ಯಾದೆ ಇರಲ್ಲ. ಹೋದೆ ಹೋದರೆ ಶುರು ಶೂಟಿಂಗ್ ಶುರು ಮಾಡೋಣ ಅಂದ. ಲೆಟ್ರ್ ಓದ್ಯಾ ಅಂತ ಕೇಳಿದೆ. ಓದ್ದೆ ಅಂತ. ಮತ್ತೇನು ಅಂತ, ಏ ಶೂಟಿಂಗ್ ಶುರು ಮಾಡು, ನೀನು ಒಂದು ಮಾಡು, ನೀನು ಮಾಡೋಕೆ ಹೇಳು ಅಂದ. ಸರಿ. ಸೊ ಅದು ಇದೊಂದು ಕಹಿ ಘಟನೆ ಅದು ಪಿಕ್ಚರಲ್ಲಿ. ಆಮೇಲೆ ಆ ದೃಶ್ಯ ನೋಡಿದಾಗೆಲ್ಲ ನನಗೆ ಚಾಕು ಹಾಕ್ಕೊಂಡು ಚುಚ್ಕೊಂಡು ಹಂಗಿರುತ್ತೆ. ನೀವು ಬೇಕಾದ್ರೆ ಈಗ ನೋಡ್ತಾ ಇರೋರು ನೋಡ್ತಾ ಇರೋರು ಬೇಕಾದ್ರೆ ನೀವು ನೋಡಿ ಈ ಪರ್ಟಿಕ್ಯುಲರ್ ದೃಶ್ಯನ, ಸ್ಮಶಾನದಲ್ಲಿ ಫೈಟಿಂಗ್ಗಳು, ಆಮೇಲೆ ಅಲ್ಲಿ ಆಡುಗೋಡಿಯಿಂದ ಈ ಪ್ಯಾಲೇಸಿಗೆ ಬರುತ್ತೆ. ಆವಾಗ ನೋಡಿ ನಿಮಗೆ ಗೊತ್ತಾಗುತ್ತೆ ಡೈರೆಕ್ಟ್ರು ಎಷ್ಟು ಕಷ್ಟಪಟ್ಟು ಎಷ್ಟು ಮನಸ್ಸು ನೋಯ್ತಾ ಇರುತ್ತೆ ಅವನಿಗೆ ಅಂತ. ಆಯಿತು, ಶೂಟಿಂಗೆಲ್ಲ ಆಯಿತು. ಆಮೇಲೆ ತುಂಬ ಚೆನ್ನಾಗಿ ವರ್ಷ ಮೇಲೆ ಅದು ಪೂರ್ತಿ ಆಗೋಯ್ತು, ಅಚ್ಚುಕಟ್ಟಾಗಾಯಿತು. ಚಿತ್ರಗಳ ಚಿತ್ರ ಆ ಅಲ್ಲಿ ಅವತ್ತಿನ ದಿವಸಕ್ಕೆ ಆ ದೃಶ್ಯ ಅದೊಂದು ಕಹಿ ಘಟನೆ. ಈ ಕಹಿ ಘಟನೆ ಇವತ್ತೊಂದು ದಿವಸಕ್ಕೂ ಕೂಡ ನನ್ನ ಮನಸ್ಸಲ್ಲಿದೆ. ಅವನು ನಾನು ಬಿಟ್ಟು ಹೊಟ್ಟೋಗ್ಬಿಟ್ಟ, ಆದರೂ ಆ ಘಟನೆ ಮಾತ್ರ ಹೀಗೆ ಇದೆ. ಬಟ್ ಚಿತ್ರ ನೋಡಿದಾಗ ಜನಕ್ಕೆ ಅವೆಲ್ಲ ಏನೂ ಗೊತ್ತಾಗೋದಿಲ್ಲ sir. Night effect, day effect ನಮಗೆ ಟೆಕ್ನಿಷಿಯನ್ಸ್ಗೆ ಅವ್ರಿಗೆ ಇವ್ರಿಗೆ ಗೊತ್ತಾಗುತ್ತೆ ಹೊರತು ಚಿತ್ರ ರಸಿಕರಿಗಿದಾರಲ್ಲ ಅಭಿಮಾನಿಗಳಿಗೆ ಅವರು ಆ ಫೈಟಿಂಗು ಅದು ಇದು ನೋಡ್ತಾ ಇರ್ತಾರೆ ಹೊರತು ಆ ಹಿನ್ನೆಲೆಯಲ್ಲಿ ಏನಿದೆ ಅದಿದೆ ಇದೆ ಏನೂ ನೋಡಲ್ಲ. ಹಾಗೇನೆ ಇದು ದೃಶ್ಯನೂ ಹಾಗೇ ಆಯಿತು. ಅಲ್ಲಿ ಆಡುಗೋಡಿದು ಒಂದೇ, ಪ್ಯಾಲೇಸ್ದು ಒಂದೇ ಆಗೋಯ್ತು. ಅಲ್ಲಿ ವಿಚಿತ್ರ ವಿಚಿತ್ರವಾದ ವಿಗ್ರಹಗಳಿತ್ತು, ಇಲ್ಲಿ ಬರೀ ಬಾಕ್ಸ್ಗಳು ಬಾಕ್ಸ್ಗಳನ್ನೇ ತೆಗ್ದು ತೆಗೆದಿಟ್ಟಿರೋದು, ಆಮೇಲೆ ಕ್ರಾಸ್ಗಳು, ಇದು ಇದು ಏನು ನೋಡ್ಕೊಂಡು ಹೋಗ್ತಿರೋ ಕತೆ ನೋಡ್ತಾ ಇರ್ತಾರೆ, ಫೈಟಿಂಗ್ ನೋಡ್ತಾ ಇರ್ತಾರೆ, ರೂಪಿಣಿ ಬರ್ತಾಳೆ, ರೂಪಿ ಹಾವು ಬಂದ್ಬಿಡುತ್ತೆ, ಇದು ಬಂದು ಈ ಕತೆಗಳೆಲ್ಲ ಹೇಳ್ಕೊಂಡು ಹೋಗ್ತಾ ಅವ್ನು ಏನೂ ಇಲ್ಲ. ಬಟ್ ಮೊದಲಿಂದನೂ ಅದೇ ಮಾಡಿದರೆ ಸರಿಯಾಗಿತ್ತು. ಮೊದಲಿಂದ ಅದು ಮಾಡಿಲ್ಲ ನಾವು. ಮೊದಲೆಲ್ಲ ನೈಟ್ ಎಫೆಕ್ಟ್ ತೋರಿಸ್ಬಿಟ್ಟು, ನೈಟಲ್ಲೇ ನೈಟ್ ಎಫೆಕ್ಟ್ ತೋರಿಸ್ಬಿಟ್ಟು, ಇಲ್ಲಿ ಡೈಲಿ ನೈಟ್ ಎಫೆಕ್ಟ್ ತೋರಿಸು, ಆ ನನ್ನ ಕೇಳಿದ್ರೆ ಅದು ಗಬ್ಬದು ಚೆನ್ನಾಗೇ ಇಲ್ಲ. ಸರಿ, ಆಯ್ತು, ಅದಾಯ್ತಾಯಿತು. ಆಮೇಲೆ ಮಾಮೂಲಿ ಆಗಿದ್ದು, ಆಮೇಲೆ ಮಾತುಕತೆ ಅದೆಲ್ಲ ಅಚ್ಚುಕಟ್ಟಾಗೆಲ್ಲ ನಡೀತು ಅದೆಲ್ಲ. ಆಮೇಲೆ ಏನು ಬೇಕೋ ಹೇಳ್ತಾಯಿದ್ರು, ನಾನು ಹೇಳಿದ್ರು ಮಾಡ್ತಾಯಿದ್ದ. ಆ ವಿಷಯದಲ್ಲಿ ಮಾತಾಡೋಗಿಲ್ಲ. ವಿಷ್ಣುಗೆ ಆ ಮನಸ್ಸಿಗೆ ಹಿಟ್ ಹಿಡಿತು ಹಿಡಿಸ್ತು ಅಂತ ಹೇಳಿದ್ರೆ ಹೇಳ್ದಂಗೆ ಕೇಳ್ತಾನೆ ಅವನು. ಅವನು ನನಗೆ ಎಲ್ಲ ಚಿತ್ರಗಳಲ್ಲೂ ಕೂಡ ಎಲ್ಲೋ ಕೊನೆ ಒಂದೆರಡು ಒಂದು ಚಿತ್ರದಲ್ಲಿ ಮಾತ್ರ ಒಂದಿಷ್ಟು ಕಸಬಿಸಿ ಹೊರತು ಮಿಕ್ಕಿದ ಎಲ್ಲ ಚಿತ್ರಗಳಲ್ಲೂ ಕೂಡ ನನಗೆ ನನಗೆ ಫೇವ್ರೇಟ್ ಕಲಾವಿದ. ಆಮೇಲೆ ಏನು ಹೇಳಿದ್ರು ಕೇಳವ. ಆಮೇಲೆ ಅವನು ಯಾವುದಾದ್ರು ಸ್ವಲ್ಪ ಸರಿ ಇಲ್ಲ ಅಂತ ನಾನು ಹೇಳಿದ್ರು ನಾನು ಕೇಳ್ತಾ ಇದ್ದ. ಹೀಗೆ ನಮ್ಮಿಬ್ಬರಲ್ಲೂ ಒಡನಾಟ ತುಂಬ ಚೆನ್ನಾಗಿತ್ತು. ಅದರಿಂದನೇ ಅಷ್ಟೊಂದು ಸಿನಿಮಾ ಮಾಡೋಕ್ಕೆ ಕಾರಣ ಆಗಿದ್ದೆ ನಮ್ಮಿಬ್ಬರು ನಮ್ಮಿಬ್ಬರು ಕೂಡ ಒಂದು ಒಂದು ಅಂಡ ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೆ. ಸೊ ಈ ಥರದಲ್ಲಿ ಈ ಚಿತ್ರದಲ್ಲಿ ಕತೆಗಳು, ಸಾರಿ, ಇದು ಏನೋ ಒಂದು ಘಟನೆ ಹೇಳಬೇಕಾಗಿತ್ತು. ಯಾಕೆಂದರೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಹೆಂಗೆ ಹೆಂಗೆ ಸಂಬಂಧಗಳು ಒಂದೊಂದು ಸತಿ ಒಂದೊಂದು ಈ ಇಮಿಡಿಯೇಟಾಗಿ ಹೆಂಗೆ ಹೆಂಗೆ ಕಟ್ಟಾಗುತ್ತೆ, ಆಮೇಲೆ ಹೆಂಗೆ ಪುನಃ ರಿವೈವ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ಹೇಳಿದೆ. ಯಾಕೆಂದ್ರೆ ನನಗೆ ಹಿಂದೆ ಗೊತ್ತಿತ್ತು ಕೆಲವು ಇದರಲ್ಲಿ ಚಿತ್ರಗಳಲ್ಲಿ ನಾನು ಅಸೋಸಿಯೇಟಾಗಿ ಕೆಲಸ ಮಾಡಿ ನಾಯಕರ ಜೊತೆ ಡೈರೆಕ್ಟ್ರೇ ಮಾತಾಡ್ತಾ ಇರಲಿಲ್ಲ. ಆ ಥರದ್ದು ಒಂದು ನಮ್ಮ ಗೀತಾಪ್ರಿಯ ಅವ್ರ ಜೊತೆ ರಾಜ್ಕುಮಾರ್ ಅಷ್ಟಕ್ಕಷ್ಟೇ ಮಾತಾಡೋ, ಇಬ್ಬರು ಮಾತಾಡ್ತಾನೆ ಇರಲಿಲ್ಲ. ನಾನೇ ಅಸೋಸಿಯೇಟ್ ಡೈರೆಕ್ಟ್ರು. ಸೊ ಇವ್ರು ಏನು ಬೇಕು ಅಂತ ಹೇಳೋರು ನನ್ನ ಹತ್ರ, ನಾನು ಹೋಗಿ ಅವ್ರಿಗೆ ಹೇಳವೆ, ಆಮೇಲೆ ಅವ್ರು ಹೇಳಿದ್ದೆಲ್ಲ ತೊಗೊಂಡು ಹಿಂಗೆ ಹೇಳುವೆ. ಆದರೆ ಒಂದೇ ಒಂದು, ನಾನು ಎಲ್ಲೂ ಕೂಡ ನಾನು ಕಡ್ಡಿಗೀರ್ತಾ ಇರಲಿಲ್ಲ. ಏನು ಅವ್ರು ಹೇಳಿದ್ರು ಅದನ್ನು ಅಲ್ಲಿ ಹೇಳೋದು, ಅವ್ರು ಏನು ಹೇಳಿದ್ರು ಇಲ್ಲಿ ಹೇಳೋದು ಅಷ್ಟೇ ಹೊರತು ಅದಕ್ಕೆ ಉಪ್ಪು ಖಾರ ಬೆರೆಸಿ ನಾನು ಹೇಳ್ತಾ ಇರಲಿಲ್ಲ. ಅದು ಅಷ್ಟೇ. ಇನ್ನೊಂದು ಇನ್ನೊಂದು ಚಿತ್ರದಲ್ಲಿ ಒಟ್ಟೆ ಎರಡು ಮೂರು ಚಿತ್ರ ಅಣ್ಣ ಅವರು ಇದರಲ್ಲಿ ಒಂದು ಸ್ವಲ್ಪ ಒಂಚೂರು ಏನೋ ಒಂದು ಡೈರೆಕ್ಟ್ರಿಗೂ ಅವ್ರಿಗೊಂದು ಸ್ವಲ್ಪ ಕಸಿವಿಸಿ ಆಗ್ತಾಯಿತ್ತು ಇತ್ತು ಅಷ್ಟೇ ಹೊರತು ಬೇರೆ ಏನಿಲ್ಲ. ಸರಿ, ಅದಕ್ಕೆಲ್ಲ ಜ್ಞಾಪಕ ಇತ್ತು ನನಗೆ. ಸೊ ಇದು ಬೆಳೆಸ್ಕೊಂಡು ಹೋಗಬಾರ್ದು ಅನ್ನೋ ದೃಷ್ಟಿಲಿ, ಯಾಕೆಂದರೆ ಆಮೇಲೆ ಆಮೇಲೆ ಅದೆಲ್ಲ ಕ್ಲೋಸ್ ಆಗೋಯ್ತು. ಗೀತಾಪ್ರಿಯ ಅವ್ರದ್ದು ಭೂಪತಿ ರಂಗ ಆದಮೇಲೆ ಯಾವ ಚಿತ್ರನೂ ಆಗಲಿಲ್ಲ. ಆಮೇಲೆ ನಮ್ಮ ಸಿದ್ಧಲಿಂಗಣ್ಣಂದು ದೂರದ ಬೆಟ್ಟ ಆದಮೇಲೆ ಯಾವುದೂ ಆಗಲಿಲ್ಲ. ಸೊ ಇವೆಲ್ಲ ನೋಡಿದ್ನಲ್ಲ, ಪುನಃ ಇದು ನನ್ನ ಜೀವನದಲ್ಲಿ ಬರಬಾರ್ದು. ಯಾಕೆಂದರೆ ನನ್ನ ಒಂದು ಅವ್ರುಗಳೆಲ್ಲ ಒಂಥರ, ಗೀತಾಪ್ರಿಯ ಅವ್ರುಗಳೆಲ್ಲ ಅದು ಲೆವೆಲ್ ಥರ ಬೇರೆ ಇತ್ತು, ನಂದು ಹಂಗಲ್ಲ. ನಾವಿಬ್ಬರು ಫ್ರೆಂಡ್ಸ್ಗಳು, ನಾವು ಫ್ರೆಂಡ್ಸ್ಗಳಲ್ಲಿ ಈ ಥರ ಕಿತ್ತಾಟ ಆಗಬಾರ್ದು ಅಂದ್ಬಿಟ್ಟು ಅದನ್ನೆಲ್ಲ ನೆನಪಿಗೆ ತೊಗೊಂಡಿದ್ದೇನೆ. ನನ್ನ ಪಾಡಿಗೆ ಅದು ಮರ್ತಾಗೋಯ್ತು ಅವತ್ತಿನ ದಿವಸ. ಪಿಕ್ಚರ್ಗೆ ಏನು ಬೇಕು, ಕತೆಗೆ ಏನು ಬೇಕು ಅದು ಪೂರಕವಾಗಿ ಮಾಡ್ತಾಯಿದ್ದೆ. ಅವನು ಹಾಗೆ ಮಾಡ್ತಾನೆ ಇದ್ದ. ಅದರಿಂದ ಮುಂದೆ ಅದು ಅದ್ಧೂರಿಯಾಗಿ ನಡೆದೋಯ್ತು. ಆ ಬೆಡ್ರೂಮಲ್ಲಿ ಮೋಟರ್ ಸೈಕಲ್ಲಿ ಬರೋದು, ರಾಜ್ಕುಮಾರ್ ಬಂದಿದ್ದಾನೆ ಕೂಡಿಸ್ಕೊಂಡು ಹೋಗೋದು, ಹೋಗ್ತಿದ್ದಂಗೆ ಅಲ್ಲಿ ಸಂಸೆ ಎಸ್ಟೇಟು ಮಾವಿನಕೆರೆ ಎಸ್ಟೇಟಲ್ಲೇನೋ ಡರ್ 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 ಅಂತ ಮೋಟರ್ ಸೈಕಲೇ ಮ್ಯೂಸಿಕ್ ಮಾತ್ರ ರಾಜ ನಾಗೇಂದ್ರ ಬಡ್ದು ಬಾರಿಸ್ಬಿಟ್ಟಿದ್ದಾರೆ ಈ ಕಡೆ. ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಹೋಗ್ತಾ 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 ಇರುತ್ತೆ, ಅಲ್ಲಿ ಶುರು ಶುರು ಆಗ್ಬಿಡುತ್ತೆ. ನಾ ನಿನ್ನ ಮರೆಯಲಾರೆ, ಇದು ಎರಡನೇ ಸಾಂಗ್ ಅಂತ ಕಾಣಿಸುತ್ತೆ.